ಫ್ರೆಂಡ್ಸ್, ಅಡುಗೆ ಮಾಡೋಕೆ ಇದೀಗ ಡ್ರೋನ್ ಪ್ರತಾಪ್ ಬರ್ತಿದ್ದಾರೆ. ಎಲ್ಲಿಗೆ ಅಂತ ನೋಡೋದ್ರಿಂದ ನಮ್ಮ ಸೂಪರ್ ಸ್ಟಾರ್ ಕಾರ್ಯಕ್ರಮ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ ಅಲ್ವಾ? ಅಮ್ಮ ಮತ್ತು ಮಗಳ ಕಾರ್ಯಕ್ರಮ ಅಂದ್ರೆ ಮಗುವಿನ ಕಾರ್ಯಕ್ರಮ. ಅದಕ್ಕೆ ಗೆಸ್ಟ್ ಆಗಿ ಈಗ ಪ್ರತಾಪ್ ಅವರು ಎಂಟ್ರಿ ಕೊಡುತ್ತಿದ್ದು ಗ್ರ್ಯಾಂಡ್ ಎಂಟ್ರಿ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ತುಂಬಾ ಜನ ಇಷ್ಟ ಪಡ್ತಾ ಇದ್ದಾರೆ. ಸೃಜನ್ ಲೋಕೇಶ್ ಮತ್ತೆ ತಾರಮ್ಮ ಕೂಡ ತುಂಬಾನೇ ಚೆನ್ನಾಗಿ welcome ಕೂಡ ಮಾಡ್ಕೋತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾರೆ ಅಂತ ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಅಂತ ಅದ್ಭುತವಾದಂತಹ ಕಾರ್ಯಕ್ರಮಕ್ಕೆ ಈಗ ಪ್ರತಾಪ್ ಎಂಟ್ರಿ ಕೊಡ್ತಿದ್ದು ತುಂಬಾ ಅಂದ್ರೆ ತುಂಬಾ ಜನರಿಗೆ ಖುಷಿ ಆಗ್ತಿದೆ. ಪ್ರತಿಯೊಬ್ರು ಕೂಡ ಎಂಜಾಯ್ ಮಾಡ್ಬೋದು. ಪ್ರತಾಪ್ ಅವರನ್ನ ಜನರು ಇಷ್ಟಪಡ್ತಾರೆ, ಜನರು ಮೆಚ್ಕೊಂಡಿದ್ದಾರೆ. ಅದೇ ರೀತಿ ಈಗ ಅಡ್ಗೆ ಮಾಡೋಕೆ ಬಂದಿದ್ದಾರೆ. ಯಾವ ರೀತಿ ಅಡ್ಗೆ ಮಾಡ್ತಾರೆ, ಯಾವ ರೀತಿ ಮನೋರಂಜನೆ ಪ್ರತಾಪ್ ಅವರು ಕೊಡ್ತಾರೆ ಎಲ್ಲವನ್ನೂ ಕೂಡ ಕಾದು ನೋಡ್ಬೇಕಿದೆ. ನಿಮ್ಗೂ ಕೂಡ ಖುಷಿ ಆಯ್ತಾ? ನೀವು ಕೂಡ ಪ್ರತಾಪ್ಗೆ ಸಪೋರ್ಟ್ ಮಾಡ್ತೀರಾ? ನೀವು ಕೂಡ ಈ ಒಂದು ಕಾರ್ಯಕ್ರಮನ ನೋಡ್ತೀರಾ? ಒಂದು ವೀಕೆಂಡ್ ಅಲ್ಲಿ ಬರ್ತಾ ಇರುವಂತಹ ಕಾರ್ಯಕ್ರಮ ನಮ್ಮ ಸೂಪರ್ ಸ್ಟಾರ್ ಸೃಜನ್ ಲೋಕೇಶ್ ಮತ್ತು ತಾರಮ್ಮ ಅವರ ಸಾರಥ್ಯದಲ್ಲಿ ಅದ್ಭುತವಾಗಿಯೂ ಕೂಡ ಒಂದು ಕಾರ್ಯಕ್ರಮ ಇದಾಗಿರುತ್ತೆ. ಹೀಗಾಗಿ ಎಲ್ಲರೂ ಕೂಡ ಮಿಸ್ ಮಾಡೋದು ನೋಡಿ. ಹಂಡ್ರೆಡ್ ಪರ್ಸೆಂಟ್ ತುಂಬಾ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಸಿಕ್ಕೇ ಸಿಗುತ್ತೆ. ಪ್ರತಾಪ್ ಕಾಮಿಡಿ ಆಗಿರ್ಬೋದು, ತಾಯಿ ಕೂಡ ಬರ್ತಿದ್ದಾರೆ. ಯಾವ ರೀತಿ ಮನೋರಂಜನೆ ಕೊಡ್ತಾರೆ ಪ್ರತಾಪ್, ಯಾವ ರೀತಿ ಒಂದು ಅಡಿಗೆನ ಮಾಡ್ತಾರೆ, ಜನ ಅಂದ್ರೆ ಇವ್ರನ್ನ ಜಡ್ಜಸ್ ಗಳನ್ನ ಇಂಪ್ರೆಸ್ ಮಾಡ್ತಾರೆ, ಯಾವ ರೀತಿ ಜಡ್ಜಸ್ ಗಳು ಪ್ರತಾಪ್ ಅವರನ್ನ ಮಾತನಾಡಿಸ್ತಾರೆ, ಹೊಗಳ್ತಾರೆ, ಎಲ್ಲವನ್ನೂ ಕೂಡ ಕಾದು ನೋಡ್ಬೋದಾಗಿದೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ನೋಡಿ, ಎಲ್ಲರೂ ಕೂಡ ಇಷ್ಟ ಪಡೋದು ಗ್ಯಾರಂಟಿ ಅಂತಾನೆ ಹೇಳ್ಬೋದು.